ನಮ್ಮ ಹುಡುಗರಿಗೆ ಅದೆಷ್ಟು ಹೇಳಿದ್ರೂ ಕೂಡ ಒಂದಿಷ್ಟು ಬುದ್ಧಿ ಬರೋದಿಲ್ಲ ಸ್ವಾಮಿ. ಅದೆಷ್ಟೋ ಜನರಿಗೆ ಮೋಸ ಆದರೂ ಕೂಡ ಪರವಾಗಿಲ್ಲ, ನಾನು ಕೂಡ ಡೇಟಿಂಗ್ ಆ್ಯಪಲ್ಲಿ ಇರಬೇಕು, ನಮ್ಮ ಹುಡುಗ ಕೂಡ ಒಂದಿಷ್ಟು ಹುಡುಗಿನ ತೊಗೊಂಡು ತಿರುಗ್ತಾ ಇದ್ದಾನೆ ಅಂತಂದ್ರೆ ನಾನು ಕೂಡ ತೊಗೊಂಡು ತಿರುಗಬೇಕು ಸ್ವಾಮಿ. ನಂತರ ಇಬ್ಬರು ಮೊಬೈಲ್ ನಂಬರ್ ಶೇರ್ ಮಾಡಿಕೊಂಡು ಮಾತನಾಡೋದಕ್ಕೆ ಆರಂಭ ಮಾಡಿಬಿಡ್ತಾರೆ. ಡೇಟಿಂಗ್ ಆ್ಯಪ್ ಸಾಕು, ಈಗ ಒಂದು ನಂಬರ್ ಕೊಟ್ಬಿಡು, ನಾನು ನೀನು ಆರಾಮಾಗಿ ಕೂತ್ಕೊಂಡು ಮಾತಾಡೋಣ. ಸೊ ಯಾವಾಗ ಕೆಲ ದಿನಗಳ ಹಿಂದೆ ಯುವಕನಿಗೆ ಯುವತಿಯಿಂದ ವಿಡಿಯೋ ಕಾಲ್ ಬಂದ್ಬಿಟ್ಟಿದೆ. ಸೊ ಬಟ್ಟೆಯನ್ನ ಬಿಚ್ಚಿ ಆತನ ಮುಂದೆ ಬೆತ್ತಲಾಗ್ಬಿಟ್ಟಿದ್ದಾಳೆ. ಅವನು ಕೂಡ ಬೆತ್ತಲು ಮಾಡಿಬಿಟ್ಟಿದ್ದಾಳೆ. ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಬಿಡ್ತೀನಿ ಅಂತ ಹೆದರಿಸ್ಬಿಟ್ಟಿದ್ದಾರೆ. ಕಂಗಾಲಾಗೋಗ್ಬಿಟ್ಟಿದ್ದಾನೆ ಅಣ್ಣ. ಕಂಗಾಲ ಅಂತಂದ್ರೆ ಫುಲ್ ಕಂಗಾಲಾಗೋಗ್ಬಿಟ್ಟಿದ್ದಾನೆ. ಒಂದು ಕಡೆ ಗಮನಿಸ್ತಾ ಹೋದ್ರೆ ಸರಿಸುಮಾರು 1.5 ಲಕ್ಷ ರೂಪಾಯಿ ಹಣವನ್ನ ಯುವಕನಿಂದ ಒಂದು ಕಡೆ ಈ ಕಿಡಿಗೇಡಿ ಟೀಮ್ ತೆಗೆದುಕೊಂಡಿದೆ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ನಮ್ಮ ಹುಡುಗರಿಗೆ ಅದೆಷ್ಟು ಹೇಳಿದ್ರೂ ಕೂಡ ಒಂದಿಷ್ಟು ಬುದ್ಧಿ ಬರೋದಿಲ್ಲ ಸ್ವಾಮಿ. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನುವಂಥ ಮಾತುಗಳು ಸಹಜವಾಗಿ ಈ ಸ್ಟೋರಿಯನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸಾಕಷ್ಟು ಜನ ಈ ಡೇಟಿಂಗ್ ಆ್ಯಪ್ಗಳ ಮೂಲಕ ತಮ್ಮ ಸಂಗಾತಿ ಆಗಿರ್ಬೋದು, ಸ್ನೇಹಿತೆ ಆಗಿರ್ಬೋದು, ಯಾರನ್ನಾದರೂ ಕೂಡ ಒಂದಿಷ್ಟು ಮೀಟ್ ಮಾಡಬೇಕು, ಅವ್ರ ಜೊತೆ ಹರಟೆ ಹೊಡಿಬೇಕು, ಅವ್ರ ಜೊತೆ ಪ್ರೀತಿ ಪ್ರೇಮ ಪ್ರಣಯ ಅಂತ ನಾವು ತಿರುಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದೆಷ್ಟೋ ಯುವಕರು ಈಗಲೂ ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಸಾಕಷ್ಟು ಜನ ಅದೆಷ್ಟೋ ಜನರಿಗೆ ಮೋಸ ಆದರೂ ಕೂಡ ಪರವಾಗಿಲ್ಲ, ನಾನು ಕೂಡ ಡೇಟಿಂಗ್ ಆ್ಯಪಲ್ಲಿ ಇರಬೇಕು, ನಮ್ಮ ಹುಡುಗ ಕೂಡ ಒಂದಿಷ್ಟು ಹುಡುಗಿನ ತೊಗೊಂಡು ತಿರುಗ್ತಾ ಇದ್ದಾನೆ ಅಂತಂದ್ರೆ ನಾನು ಕೂಡ ತೊಗೊಂಡು ತಿರುಗಬೇಕು ಸ್ವಾಮಿ, ಯಾಕೆ ನನಗೇನಾಗಿದೆ ಹಾಗಾದ್ರೆ, ನಾನೇನು ಚೆನ್ನಾಗಿಲ್ವಾ, ನೋಡೋಕ್ಕೆ ಸುಂದರವಾಗಿಲ್ವಾ, ಅಂದ ಇಲ್ವಾ, ಚಂದ ಇಲ್ವಾ ಅಂತ. ಸೊ ಈ ರೀತಿಯಾದಂಥ ಒಂದಿಷ್ಟು ಘಟನೆಗಳು ಸೊ ಹೆಂಗಾಗೋಗ್ಬಿಟ್ಟಿದೆ ಅಂತಂದರೆ ಟೆಕ್ನಾಲಜಿ ಎಷ್ಟು ಮುಂದುವರಿತಾ ಇದೆ ಅಷ್ಟರ ಮಟ್ಟಿಗೆ ಮೋಸ ಆಗುವಂಥ ಕೆಲಸ ಆಗ್ತಾ ಇದೆ. AI video ಮೂಲಕ ಒಂದು ಕಡೆ ಗಮನಿಸ್ತಾ ಹೋದರೆ ಸರಿಸುಮಾರು 1.5 ಲಕ್ಷ ರೂಪಾಯಿ ಹಣವನ್ನ ಯುವಕನಿಂದ ಒಂದು ಕಡೆ ಈ ಕಿಡಿಗೇಡಿ ಟೀಮ್ ತೆಗೆದುಕೊಂಡಿದೆ. ಏನಾಯ್ತ್ರಿ ಹಾಗಾದ್ರೆ? ಈ ಬೆತ್ತಲೆ ವಿಡಿಯೋವನ್ನ ಇಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡುವಂತ ಕೆಲವೊಂದಿಷ್ಟು ಈ ಕಿಡಿಗೇಡಿಗಳ ವಿರುದ್ಧ ಪೊಲೀಸ್ ಅಧಿಕಾರಿಗಳು ಅದು ಯಾವಾಗ ಸಮರ ಸಾರ್ತಾರೋ ಗೊತ್ತಿಲ್ಲ, ಅದು ಯಾವಾಗ ಇಂಥ ಈ ಮೋಸ ಮಾಡುವವ್ರನ್ನ ಬಂಧಿಸ್ತಾರೋ ಗೊತ್ತಿಲ್ಲ. ನೋಡಿ, ಡೇಟಿಂಗ್ ಆ್ಯಪ್ನಲ್ಲಿ ನಕಲಿ ಪ್ರೊಫೈಲ್ ಸೃಷ್ಟಿಸಿ ಕಿಡಿಗೇಡಿಗಳು ಯುವಕನಿಗೆ ವಿಡಿಯೋ ಕಾಲ್ ಮಾಡಿ ಬೆತ್ತಲಗೊಳಿಸಿ ಬ್ಲಾಕ್ ಮೇಲ್ ಮಾಡಿದಂಥ ಘಟನೆ ಇದೀಗ ಬೆಳಕಿಗೆ ಬಂದಿರುವಂಥದ್ದು. ಅದರ ಜೊತೆಗೆ ಬ್ಲಾಕ್ ಮೇಲ್ ಮಾಡಿ 1.5 ಲಕ್ಷ ರೂಪಾಯಿ ಸುಲಿಗೆಯನ್ನ ಮಾಡಿದ್ದಾರೆ. ಈ ಸಂಬಂಧ 26 ವರ್ಷದ ಯುವಕ ಕೇಂದ್ರ ವಿಭಾಗದ ಸೆನ್ ಠಾಣೆಯಲ್ಲಿ ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ಏಕಾಂತವಾಗಿ ಮಾತಾಡಲು ಒಂದಿಷ್ಟು ಶುರು ಮಾಡಿದ್ದಾನೆ. ಈ ಪ್ರೀತಿ ಪ್ರೇಮ ಅಂತ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಏಕಾಂತವಾಗಿ ಮಾತಾಡ್ತಾರೆ. ಆ ಮಾತುಗಳೇ ಬೇರೆ ಇರುತ್ತೆ, ಆ ಸೈಲೆನ್ಸೇ ಬೇರೆ ಇರುತ್ತೆ. ಅದು ಏನು ಏಕಾಂತದಲ್ಲಿ ಮಾತಾಡ್ತಾರೋ ಗೊತ್ತಿಲ್ಲ, ಸಹಜವಾಗಿ ಮಾತಾಡ್ತಾ ಇರೋರಿಗೆ ಗೊತ್ತಿರುತ್ತೆ ಅದು ಏನು ಏಕಾಂತದಲ್ಲಿ ಮಾತಾಡ್ತಾರೋ, ಅದು ಯಾವ ರೀತಿಯಾಗಿ ಹೇಳ್ತಾರೋ ಗೊತ್ತಿಲ್ಲ. ನೋಡಿ, ಈಜಿಪುರದಲ್ಲಿ ವಾಸವಾಗಿರುವಂಥ ಯುವಕ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದ.
ತನ್ನ ಜೀವನವನ್ನು ನಡೆಸ್ತಾ ಇದ್ದ. ಸೊ ಯಾವಾಗ ಇದೇ ಜನವರಿ 5ನೇ ತಾರೀಕು ಡೇಟಿಂಗ್ ಆ್ಯಪ್ನಲ್ಲಿ ಪ್ರೊಫೈಲ್ ರಚಿಸಿದಂಥ ತಕ್ಷಣ ಇಶಾನಿ ಎಂಬ ಯುವತಿಯಿಂದ ರಿಕ್ವೆಸ್ಟ್ ಬರುತ್ತೆ. ಬಂದೇ ಬಿಡ್ತು. ಪ್ರೊಫೈಲ್ ಒಂದ್ ಕಡೆ ಕ್ರಿಯೇಟ್ ಮಾಡ್ತಿದ್ದ ಹಾಗೆ ಇವನ ಅಂದ ಚಂದ ನೋಡ್ಬಿಟ್ಟು ಇಶಾನಿ ಅನ್ನುವಂಥ ಯುವತಿಯ ಫ್ರೆಂಡ್ ರಿಕ್ವೆಸ್ಟ್ ಬಂದ್ಬಿಡುತ್ತೆ. ಸೊ ಬಳಿಕ ಪರಿಚಯ ಮಾಡಿಕೊಂಡು ಇಬ್ರು ಏಕಾಂತವಾಗಿ ಮಾತಾಡೋದಕ್ಕೆ ಆರಂಭ ಮಾಡ್ತಾರೆ. ಖಾಸಗಿ ವಿಚಾರಗಳನ್ನ ಕೂಡ ಹಂಚ್ಕೊಳ್ತಾರೆ. ನಂತರ ಇಬ್ರು ಮೊಬೈಲ್ ನಂಬರ್ ಶೇರ್ ಮಾಡಿಕೊಂಡು ಮಾತನಾಡೋದಕ್ಕೆ ಆರಂಭ ಮಾಡಿಬಿಡ್ತಾರೆ. ಡೇಟಿಂಗ್ ಆ್ಯಪ್ ಸಾಕು, ಈಗ ಒಂದು ನಂಬರ್ ಕೊಟ್ಬಿಡು, ನಾನು ನೀನು ಆರಾಮಾಗಿ ಕೂತ್ಕೊಂಡು ಮಾತಾಡೋಣ. ಸೊ ಪ್ರೀತಿ ಪ್ರಣಯ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಇಲ್ಲೆಲ್ಲೂ ಕೂಡ ಪ್ರೀತಿ ಪ್ರೇಮ ಇರೋದಿಲ್ಲ ರೀ, ಎಲ್ಲರೂ ಕೂಡ ಮಾಡೋದೇ ಒಂದಿಷ್ಟು ಕಾಮದ ದೃಷ್ಟಿಯಿಂದಾನೆ ಇಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ. ಸೊ ಹಾಗಾಗಿ ಇಲ್ಲೂ ಕೂಡ ಇವನು ಶುರು ಮಾಡಿಬಿಟ್ಟಿದ್ದಾನೆ. ನಂತರ ಖಾಸಗಿ ಮಾತುಗಳು ಅದು ಇದು ಎಲ್ಲವೂ ಕೂಡ ಸ್ಟಾರ್ಟ್ ಆಗಿದೆ. ಸೊ ಯಾವಾಗ ಕೆಲ ದಿನಗಳ ಹಿಂದೆ ಯುವಕನಿಗೆ ಯುವತಿಯಿಂದ ವಿಡಿಯೋ ಕಾಲ್ ಬಂದ್ಬಿಟ್ಟಿದೆ. ಸೊ ಬಟ್ಟೆಯನ್ನ ಬಿಚ್ಚಿ ಆತನ ಮುಂದೆ ಬೆತ್ತಲಾಗ್ಬಿಟ್ಟಿದ್ದಾಳೆ. ಅರೆ ಏನ್ರಿ ಇದು ಹಿಂಗಾಗೋಗ್ಬಿಡ್ತಲ್ಲ, ನೀನು ಬಟ್ಟೆ ಬಿಚ್ಚು ಅಂತ ಹೇಳಿದಾಳೆ. ಅವನು ಕೂಡ ಬೆತ್ತಲು ಮಾಡಿಬಿಟ್ಟಿದ್ದಾಳೆ. ಸೊ ಆತನ ಕೂಡ ಬಟ್ಟೆ ಬಿಚ್ಚಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಈ ದೃಶ್ಯಗಳನ್ನ ಸೆರೆ ಹಿಡಿದುಕೊಂಡು ಕಿಡಿಗೇಡಿಗಳು ಖಾಸಗಿ ಚಿತ್ರಗಳನ್ನ ವಾಟ್ಸಾಪ್ ಮಾಡಿ ಈ ವಿಡಿಯೋವನ್ನ ನಿನ್ನ ಸ್ನೇಹಿತರು ಕುಟುಂಬಕ್ಕೆ ಕಳಿಸ್ಬಿಡ್ತೀನಿ, ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಬಿಡ್ತೀನಿ ಅಂತ ಹೆದರಿಸ್ಬಿಟ್ಟಿದ್ದಾರೆ. ಕಂಗಾಲ ಹೋಗ್ಬಿಟ್ಟಿದ್ದಾನೆ ಅಣ್ಣ. ಕಂಗಾಲ ಅಂತಂದ್ರೆ ಫುಲ್ ಕಂಗಾಲ ಹೋಗ್ಬಿಟ್ಟಿದ್ದಾನೆ. ಯಾಕೆ ಅಂತಂದ್ರೆ ಇವಳು ಬೆತ್ತಲಾಗ್ಬಿಟ್ಟಿದ್ದಾಳೆ ಒಂದಿಷ್ಟು, ಇವನು ಕೂಡ ಬೆತ್ತಲಾಗ್ಬಿಟ್ಟಿದ್ದಾನೆ. ಆದರೆ ಆ ವಿಡಿಯೋಗಳನ್ನು ಚಿತ್ರೀಕರಿಸಿ ರೆಕಾರ್ಡಿಂಗ್ ಮಾಡಿ ಅವನ ವಾಟ್ಸಪ್ ಕಳಿಸ್ಬಿಟ್ಟಿದ್ದಾರೆ. ಏನ್ ನಿನ್ನ ಖಾಸಗಿ ಚಿತ್ರಗಳಿದ್ದಾವಲ್ಲ ಅದೆಲ್ಲವೂ ಕೂಡ ನಿನ್ನ ಸ್ನೇಹಿತರಿಗೆ, ನಿನ್ನ ಕುಟುಂಬಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಡ್ತೀನಿ, ನೋಡ್ತೀಯಾ? ಹೆದರೋಗ್ಬಿಟ್ಟ ಅವನೇ ಅಣ್ಣ, ಫುಲ್ ಹೆದರೋಗ್ಬಿಟ್ಟಿದ್ದಾನೆ. ಆದರೆ ಅದು ಗೊತ್ತಾಗಿದ್ದು AI ಯುವತಿ ಬೆತ್ತಲೆ, ಅದು ಅಸಲಿ ಹುಡುಗಿ ಅಲ್ಲ ಕಣ್ರಿ, AI ತಾಂತ್ರಿಕ. ನಾವು ಅನ್ಕೊಂಡ್ಬಿಡ್ತೀವಿ ಎಲ್ಲರೂ ಕೂಡ, ಏನ್ರಿ ನಾವು ಟೆಕ್ನಾಲಜಿ ಅಷ್ಟು ಮುಂದುವರೆದಿದ್ದೀವಿ, ಇಷ್ಟು ಮುಂದುವರೆದಿದ್ದೀವಿ, ಆದರೆ ಹಿಂಗೆ ಮುಂದುವರಿತಾ ಇದ್ದೀವಿ ಅಂತ ನಮ್ಗೆ ಗೊತ್ತಿರಲಿಲ್ಲ. ನೋಡಿ, ಅದರಿಂದ ಭಯಗೊಂಡಂಥ ಯುವಕ ಮೊದಲು ಏನು ಮಾಡಿಬಿಟ್ಟಿದ್ದಾನೆ, 60,000 ರೂಪಾಯಿ ಹಣ ಹಾಕೋಗ್ಬಿಟ್ಟಿದ್ದಾನೆ. ಎಲ್ಲಿಯಪ್ಪ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ನನ್ನ ತಂದೆ ತಾಯಿ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಹೆಂಗಾವ ಮಾಡಿ ಈ ಕೇಸ್ನ ಇಲ್ಲೇ ಮುಚ್ಚಿಸ್ಬಿಡ್ಬೇಕು ಅನ್ನುವಂಥ ಕಾರಣದಿಂದಾಗಿ 60,000 ರೂಪಾಯಿ ಹಾಕ್ಬಿಟ್ಟಿದ್ದಾನೆ. ನಂತರ ಏನು ಮಾಡಿಬಿಟ್ಟಿದ್ದಾನೆ, 93,000 ರೂಪಾಯಿಗಳನ್ನು ಕೂಡ ಅವನು ನೀಡಿಬಿಟ್ಟಿದ್ದಾನೆ, ಖಾತೆಗಳನ್ನು ಕೂಡ ಕಳಿಸಿದ್ದಾನೆ. ಆದರೂ ಕೂಡ ಮತ್ತೆ ಹಣಕ್ಕೆ ಬೇಡಿಕೆ ಇಟ್ಟಾಗ ಕೂಡಲೇ ಸೆಂಟ್ ಠಾಣೆಗೆ ಬಂದು ದೂರನ್ನು ಕೊಡುವಂಥ ಕೆಲಸ ಮಾಡ್ತಾನೆ. ಪ್ರಾಥಮಿಕ ತನಿಖೆಯಲ್ಲಿ AI ಮೂಲಕ ಯುವತಿ ಪ್ರೊಫೈಲ್ ಅನ್ನು ಸೃಷ್ಟಿ ಮಾಡಿದ್ರು, AI ಯುವತಿ ಬೆತ್ತಲಾಗಿದ್ದಾಳೆ ಎಂಬುದು ಗೊತ್ತಾಗಿದೆ. ಸೊ ಅಧಿಕಾರಿಗಳು ಕೂಡ ಇದೀಗ ತಿಳಿಸಿರುವುದು. ನೋಡಿ, ಅದಕ್ಕೆ ಹೇಳೋದ್ರಿ ಯುವಕರು ಒಂದಿಷ್ಟು ನಾವೇನು ಮಾಡ್ತಾ ಇದ್ದೀವಿ, ಏನು ಕತೆ, ಎಷ್ಟರ ಮಟ್ಟಿಗೆ ನಾವು ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅವು ಕೂಡ ಒಂದಿಷ್ಟು ಗಮನ ಹರಿಸ್ಬೇಕು. AI video ಇಟ್ಕೊಂಡೆ 1.5 ಲಕ್ಷ ರೂಪಾಯಿ ಪೀಕಿದ್ದಾರೆ ಅಂತಂದ್ರೆ ಎಂಥ ಖತರ್ನಾಕ್ ಇರ್ಬೇಕ್ರಿ ಇವರೆಲ್ಲ. ನೋಡಿ, AI with ವಿಡಿಯೋವನ್ನು ಇಟ್ಕೊಂಡು, AI ಯುವತಿಯನ್ನು ಇಟ್ಕೊಂಡು ಅವಳನ್ನು ಒಂದಿಷ್ಟು ವಿಸ್ತೃತಗೊಳಿಸಿ, ಅದಾದ ನಂತರ ಇವನನ್ನು ಕೂಡ ಬತ್ತಲೆ ಮಾಡಿ ಆ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತೀನಿ ಅನ್ನುವ ಮೂಲಕ ಹೇಳಿ ಅವನನ್ನು ಹೆದರಿಸಿ ಹಣ ಮಾಡುವಂಥ ಕೆಲಸ ಆಗ್ತಾ ಇದೆ. ಸೊ ಹಾಗಾಗಿ ಯುವಕರೇ ಹುಷಾರಾಗಿ ಒಂದಿಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ಸಾಮಾಜಿಕ ಜಾಲತಾಣ ನಾವು ಎಷ್ಟನ್ನು ಬಳಸ್ತಾ ಇದ್ದೀವಿ ಅನ್ನೋದನ್ನು ಈಗ ಗೊತ್ತಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೋ ಅಷ್ಟೇ ನಮಗೆ ನಷ್ಟವೂ ಕೂಡ ಇದೆ. ಸೊ ಹಾಗಾಗಿ ಯುವಕರು ಒಂದಿಷ್ಟು ಹುಷಾರಾಗಿ, ಕೇವಲ ಯುವಕರು ಮಾತ್ರ ಅಲ್ಲ, ಯುವತಿಯರು ಕೂಡ ಒಂದಿಷ್ಟು ಹುಷಾರಾಗಬೇಕಾಗಿರುವಂಥದ್ದು ಸಾಕಷ್ಟು ಇದೆ. ಸೊ ಹಾಗಾಗಿ ನೋಡಿ, ಒಂದಿಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ತಂದೆ ತಾಯಿ ಬಗ್ಗೆ ಒಂದಿಷ್ಟು ಯೋಚನೆಗಳನ್ನು ಮಾಡಿ. ಸೊ ಯಾವ ರೀತಿಯಾಗಿ ಫ್ಯಾಮಿಲಿ ಒಂದು ರೀತಿ ಕುಟುಂಬವನ್ನು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯನ್ನು ಒಂದಿಷ್ಟು ಶ್ರೀಮಂತ ಮಾಡಬೇಕು, ನಾವು ಕೂಡ ಸಮಾಜದ ಉತ್ತುಂಗದಲ್ಲಿ ನಾವು ಬದುಕಬೇಕು ಅನ್ನುವಂಥ ಕನಸುಗಳನ್ನು ಕಟ್ಕೊಳ್ಳಿ. ಆದರೆ ಇಂಥವೆಲ್ಲದಕ್ಕೂ ಕೂಡ ಮೋರೆ ಹೋಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ ಅನ್ನೋದೇ ನಮ್ಮ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.